ಬಡತನದ ಭೂತಕ್ಕೆ ಸಿಕ್ಕು ಬೆಂದು ಬೆಂಡಾದ ಬಾಲೆ ಆ ಕುರಿಗಾರ ದಯಾನಂದ ಮಗಳು ಸೀತಾ. ಸೀತಾ, ವಿಶ್ವದ ವಿಶ್ವ ಸುಂದರಿಯರು ಕೂಡ ನಾಚಬೇಕು ನಿನ್ನ ರೂಪ ನೋಡಿ. ಆಹಾ, ಏನು ನಿನ್ನ ಮೈಮಾಟ! ಒಂದು ಸಾರಿ ನಿನ್ನನ್ನು ನೋಡಿದರೆ ಸಾಕು, ತಲೆ ಅಲ್ಲಾಡುವ ಮುದುಕರು ಸಹ ಸವಿಯಬೇಕೆನ್ನುತ್ತಾರೆ ನಿನ್ನ ದೇಹ ಸುಖ. ಈ ಜಮೀನ್ದಾರನ ಮನಸ್ಸಿಚ್ಛೆಯಂತೆ ಮಹಾರಾಣಿಯಾಗಿ ಈ ಜಮೀನ್ದಾರನ ತೋಳ್ ತೆಕ್ಕಿಯಲ್ಲಿ ನವಿಲಿನಂತೆ ನಲಿದಾಡಿ ಸುಖ ಕೊಟ್ಟರೆ, ಇರದಿದ್ದರೆ ಹಂತ ಹಂತವಾಗಿ ನಿನ್ನ ಮನೆತನ ಸರ್ವನಾಶ ಮಾಡಿದಾಗಲೇ ತೀರುತ್ತದೆ ನನ್ನ ಹಠ. ಓಹೋ, ಈ ಜಮೀನ್ದಾರನ ಆಸೆ ಪೂರೈಸಲು ಆ ನನ್ನ ರಾಣಿ ಇತ್ತ ಕಡೆ ಬರುತ್ತಿದ್ದಾಳಲ್ಲ. ಬರಲಿ ಬರಲಿ ಎಂದು ಈ ಜಮೀನ್ದಾರನ ಕಾಮಕ್ಕೆ ಬಲಿಯಾಗಲೇಬೇಕು. ನಿಲ್ಲು ಸೀತಾರಾಣಿ, ನಿಲ್ಲು.
ನನ್ನನ್ನ ತಡೆದು ನಿಲ್ಲಿಸಿದ್ರಲ್ಲ, ತಾವ್ಯಾರು?
ಹದಿನೆಂಟರ ಹರೆಯದ ತುಂಬಿ ತುಳುಕಾಡುತ್ತಿರುವ ಇಂಥ ಎಲ್ಲಾ ನಾರಿಯರಿಗೆ ಗೊತ್ತು ಇವನು ಶ್ರೀಮಂತ ಜಗನ್ನಾಥನಂದು.
ಓಹೋ, ನೀವಾ ನಮ್ಮೂರ ಸಾಹುಕಾರ ಜಮೀನ್ದಾರು?
ಬರೇ ಸಾಹುಕಾರ ಜಗನ್ನಾಥನಲ್ಲ ಹೆಣ್ಣೆ, ಇಪ್ಪತ್ತೈದು ಹಳ್ಳಿಗೆ ಒಡೆಯನಾದ ಜಮೀನ್ದಾರ್ ಜಗನ್ನಾಥ್.
ಅದಿರ್ಲಿ ಜಮೀನ್ದಾರೆ, ನನ್ನ ನಿಲ್ಲಿಸಿದ ಕಾರಣ?
ಹತ್ತ ಹಸರಿನ ಸೊಬಗಳನ್ನು ತುಂಬಿಕೊಂಡಿರುವ ಇಂಥ ದಟ್ಟವಾದ ಕಾಡಿನಲ್ಲಿ ಒಬ್ಬ ನವತರುಣ ಹುಡುಗ ಒಬ್ಬ ನವತರುಣಿ ಹುಡುಗಿಯನ್ನು ತಡೆದು ನಿಲ್ಲಿಸಲು ಒಂದು ಕಾರಣ ಇರಲೇಬೇಕು ಸೀತಾ.
ಅಂದರೆ ನಿಮ್ಮ ಮಾತಿನ ಅರ್ಥ?
ನನ್ನ ಮಾತಿನರ್ಥ ನಿನಗೆ ಗೊತ್ತಾಗದಿದ್ದರೆ ಈ ಭೂಮಿಯ ಮೇಲೆ ಹೆಣ್ಣಾಗಿ ಹುಟ್ಟಿದ್ದು ವ್ಯರ್ಥವೆಂದು ಹೇಳಬಲ್ಲೆ ಸೀತಾ.
ನೋಡು ಜಮೀನ್ದಾರೆ, ನಿನ್ನಿಂದ ಅರ್ಥ ಅನರ್ಥದ ಮಾತು ಕಲಿಯೋದು ನನಗ ಬೇಕಾಗಿಲ್ಲ. ಕಲಿಯಂತ ತಿಳಿಗಡಿ ಹೆಣ್ಣು ನಾನಲ್ಲ. ಸುಮ್ಮನೆ ದಾರಿ ಬಿಡು, ನಾನು ಹೋಗುತ್ತೇನೆ.
ಈ ಜಮೀನ್ದಾರನ ಕಾಮ ಕಾಮದ ಬಲೆಯಿಂದ ತಪ್ಪಿಸಿಕೊಂಡು ಹೋಗುವುದು ಅಷ್ಟೊಂದು ಸುಲಭದ ಮಾತವಲ್ಲ ಸೀತಾ. ಈ ಜಮೀನ್ದಾರನ ಕಾಮದಾಸೆ ಈಡೇರಿಸಿದ ನಂತರವೇ ನಿನಗಿಲ್ಲಿಂದ ಹೋಗುವ ಅವಕಾಶ.
ನೋಡು ಜಮೀನ್ದಾರೆ, ಒಳ್ಳೆ ಮಾತಿನಿಂದ ದಾರಿ ಬಿಟ್ರೆ ಸರಿ, ಇಲ್ಲವಾದ್ರೆ ನಿಮ್ಮಂತ ಶ್ರೀಮಂತ ಕಾಮುಕ ಕಟುಕರನಿಂದ ಮೆಟ್ಟಿನಿಂದ ಹೊಡೆದ ಬುದ್ಧಿ ಕಲಿಸಬೇಕಾಗುತ್ತದೆ. ಎಚ್ಚರ!
ಎಚ್ಚರ ಲಾಸಿತ, ಎಚ್ಚರ ಎನ್ನುವ ಮೂರಕ್ಷರ ಶಬ್ದ ಈ ಜಮೀನ್ದಾರನ ಕಾಲಡಿಯಲ್ಲಿ ಬಿದ್ದು ಒದ್ದಾಡುತ್ತಿರುವಾಗ ನಿನ್ನಂತ ಪಡಪೋಷಿ ಹೆಣ್ಣಿಗೆ ಹೆದರೋ ಗಂಡು ನಾನಲ್ಲ ಸೀತಾ. ನಿನ್ನ ಈ ಡಂಬಾಚಾರದ ಮಾತಿಗೆ ಲಾಚಿತ, ನಿನ್ನ ಡಂಬಾಚಾರದ ಮಾತು ನನ್ನ ಮುಂದೆ ನಡೆಯುವುದೇ ಇಲ್ಲ. ಸುಮ್ಮನೆ ಈ ಜಮೀನ್ದಾರನ ಮನ ಮಾತಿನಂತೆ ಈ ಜಮೀನ್ದಾರನ ಮನೆ ತಡೆಯುವಂತ ಒಂದು ಗೀತೆ ಏನಾದರೂ ಹಾಡಿ ಹೋಗು.
ಅಯ್ಯೋ ದೇವರೇ, ಕಟುಕನ ಕೈಯಲ್ಲಿ ಕುರಿ ಸಿಕ್ಕಂತಾಯ್ತು ನನ್ನ ಬಾಳು. ಹೇಗಾದ್ರೂ ಮಾಡಿ ನಾನು ಇವನಿಂದ ತಪ್ಪಿಸ್ಕೊಂಡು ಹೋಗ್ಲೇಬೇಕಲ್ಲ. ಇವನ ಮಾತಿನಲ್ಲಿ ಮೋಡಿ ಮಾಡಿ ನನ್ನ ಶೀಲವನ್ನು ಕಾಪಾಡಿಕೊಂಡು ಇವನ ಕೈಯಿಂದ ನಾನು ಪಾರಾಗ್ಲೇಬೇಕು.
ಲಾಸಿತ, ವಿಚಾರ ಮಾಡುತ್ತಾ ನಿತ್ತು ವ್ಯರ್ಥ ಕಾಲ ಕಳೆಯ ಸಮಯದಲ್ಲ, ಸುಮ್ಮನೆ ಬಾರಲೇ ನನ್ನ ಒಳಗಲು.
ನೋಡು ಜಮೀನ್ದಾರೆ, ನಾನು ಕೂಡ ನಿಮ್ಮೊಳಾಗಬೇಕಂತ ಬಹುದಿಂದ ಆಸೆ ಇಟ್ಟುಕೊಂಡಿದ್ದೇನೆ. ಆದ್ರೆ ಏನು ಮಾಡೋದು, ಈ ನಮ್ಮಿಬ್ಬರ ಪ್ರೀತಿ ವಿಷಯನ ನನ್ನ ರಾಯನಿಗೆ ಗೊತ್ತಾದ್ರೆ ಎಲ್ಲಿ ನಮ್ಮನ್ನ ಕಡ್ದು ಎಡಿಗೆ ತುಂಬುತ್ತಾನಂತ ಭಯವಾಗ್ತಾ ಇದೆ ಅಷ್ಟೇ.
ಭಯ ಪಡಬೇಡ ಸೀತಾ, ಭಯ ಪಡಬೇಡ. ನಿಮ್ಮ ಅಣ್ಣನಿಗೆ ಹೆದರಿ ನಿನ್ನನ್ನು ಒರೆಸಿಕೊಳ್ಳದೆ ಬಿಡುವ ಚಂಡಗಂಡು ನಾನಲ್ಲ. ಬಾರಲೇ ನನ್ನ ಒಳಗಲು.
ಆತುರ ಪಡೆಯಬೇಡ ನನ್ನ ಪ್ರೀತಿಯ ರಾಜ, ನಾನೆಂದಿದ್ದು ನಿಮ್ಮಳಲ್ವೇ? ಆದ್ರೆ ಏನು ಮಾಡೋದು, ಈಗ ನನ್ನ ತಂದೆಗೆ ನಾನು ಬುದ್ಧಿ ಒಯ್ತಾ ಇದ್ದೇನೆ. ತಡವಾದ್ರೆ ನನ್ನ ತಂದೆ ದಾರಿಯಲ್ಲಿ ಹುಡಿದುಕೊಂಡುಕೊಂಡು ಇತ್ತ ಕಡೆ ಬರ್ತಾ ಇದ್ದಾನೆ. ಅದಕ್ಕೋಸ್ಕರ.
ಲಾಸಿತ, ಕಾಮದ ಹಸಿವಿಗಾಗಿ ಹಸಿವಿನ ದಾಹ ತೀರಿಸಲು ಬಂದ ಈ ಜಮೀನ್ದಾರನಿಗೆ ಸಮಾಧಾನದ ಮಾತೇಳಿ ಮೋಡಿ ಮಾಡಿ ಹೋಗಬೇಡ. ಈ ಜಮೀನ್ದಾರನ ಮನ ತಣಿಯುವಂತೆ ಒಂದು ಗೀತೆಯನ್ನಾದರೂ ಹಾಡಿ ಹೋಗು.
ಹಾಡಬೇಕಾ? ನನಗೆ ಹಾಡುವುದಕ್ಕೆ ಬರುವುದಿಲ್ಲ.
ಲಾಸಿತ, ಹಾಡಿದರೆ ನಿನ್ನನ್ನು ಸುಮ್ಮನೆ ಬಿಡುತ್ತೇನೆ, ಇರದಿದ್ದರೆ ಈಗಲೇ ನಿನ್ನ ಶೀಲಹರಣ ಮಾಡಿ ನಿನ್ನನ್ನು ಕೈ ಬಿಡುತ್ತೇನೆ. ನಿನಗೆ ಹಾಡ ಮೇಲೋ ಇಲ್ಲ ಶೀಲ ಮೇಲೋ?
ನೋಡಿ, ನನಗೆ ಹಾಡಿನಕ್ಕಿಂತ ನನಗೆ ನನ್ನ ಶೀಲವೇ ಮುಖ್ಯ. ಆಯ್ತು, ನಿಮ್ಮಿಷ್ಟದಂತೆ ನಾನು ಹಾಡುತ್ತೇನೆ.
ಸಂಭ್ರಮ ನಮಗೇನು ಸಂಭ್ರಮ, ಈ ಸಂಭ್ರಮ ನಮಗೇನು ಸಂಭ್ರಮ, ಸುಂದರ ಲೋಕದ ಆಗಸದಲ್ಲಿ ನೀನೇ ಅನುಪಮ, ಸುಂದರ ಲೋಕದ ಆಗಸದಲ್ಲಿ ನೀನೇ ಅನುಪಮ, ನೀನೇ ಅನುಪಮ ಅನುಪಮ ಅನುಪಮ.
ನನ್ನ ಹೃದಯದ ದೇವತೆ ನೀನು, ಕಾಲಭಾಗ್ಯದ ಜ್ಯೋತಿಯು ನೀನು. ನನ್ನ ಹೃದಯದ ದೇವತೆ ನೀನು, ಕಾಲಭಾಗ್ಯದ ಜ್ಯೋತಿಯು ನೀನು.
ಆಯ್ತು, ನಾಳೆ ಸಾಯಂಕಾಲ ನಮ್ಮ ಕುರಿದಡ್ಡಿ ಕಡೆ ಬಂದ್ಬಿಡಿ. ನಿಮಗೋಸ್ಕರ ನಾನು ದಾರಿ ಕಾಯ್ತಾ ಇದ್ದೇನೆ.
ನನಗೇಕೋ ಇವಳ ಮಾತಿನ ಮೇಲೆ ಭರವಸೆಯೇ ಇಲ್ಲ. ಈ ಸಮಯ ತಪ್ಪಿಸಿಕೊಂಡರೆ ನನಗಿಂತ ಸಮಯ ಎಂದೋ ಸಿಗಲಾರದು. ಈಗಲೇ ಸವಿಯಬೇಕು ಇವಳ ದೇಹ ಸುಖ. ಹಾ ನೋಡು ಸೀತಾ, ನಾಳೆ ಅನ್ನುವ ಮಾತ ನಮ್ಮಿಬ್ಬರ ಮಧ್ಯೆ ಈಗ ಬೇಡ. ಹಿಂದೆ ಈಗಲೇ ನಾವಿಬ್ಬರು ಒಂದಾಗು ಒಂದಾಗು ನಡಿ ಹೋಗುನು ಸೀತಾ. ಆ ಕೆಳಗಿಯ ಮನೆಯಲ್ಲಿ ಹೋಗಿ ನಮ್ಮಿಬ್ಬರ ಸುಖದ ಮಿಲನವನ್ನು ಹಂಚಿಕೊಳ್ಳೋಣ.
ಅಯ್ಯೋ ದೇವರೇ, ಎಂತ ಅಗ್ನಿ ಪರೀಕ್ಷೆಯಲ್ಲಿ ತೊಡಗಿತಪ್ಪ ನನ್ನ ಬಾಳಿನಲ್ಲಿ. ಹೇಗಾದ್ರೂ ಮಾಡಿ ನಾನು ಪಾರಾಗಬೇಕಾದ್ರೆ ನನ್ನ ಬಾವಳಿ ನಿಜಕ್ಕೂ ಸುಳ್ಳಾಯ್ತಾ? ಈಗೇನು ಮಾಡಲಿ ನಾನು? ಹಾ ನೋಡಿ, ನನ್ನ ಅಣ್ಣ ರಾಯಣ್ಣ ಎತ್ತ ಕಡೆ ಬರ್ತಾ ಇದ್ದೇನೆ ನೋಡಿ ಅಲ್ಲಿ.
ಸೀತಾ, ಮೋಸ ಮಾಡಿ ತಪ್ಪಿಸಿಕೊಂಡು ಓಡಿ ಹೋದೆಯಾ ಕೆಟ್ಟ ಸುಳಿ. ಇಂದು ಈ ಜಮೀನ್ದಾರರ ಕೈಯಿಂದ ತಪ್ಪಿಸಿಕೊಂಡು ಹೋದ ಮಾತ್ರಕ್ಕೆ ಮುಂದೆ ನಿನ್ನ ಶೀಲ ಉಳಿಯತ್ತೆಂದು ತಿಳಿಯಬೇಡ. ಮುಂದೆ ಈ ಚಕ್ ಈ ಮುಂದೆ ಈ ಜಮೀನ್ದಾರನ ಚಕ್ರದ ಬಲೆಯಲ್ಲಿ ನಿನ್ನನ್ನು ಸಿಲುಕಿಸಿ ನಿನ್ನ ಕೋಮಲವಾದ ಅಂಗಂಗಗಳಿಗೆ ಮುದ್ದಿಟ್ಟು ನನ್ನ ಆಸೆ ಆಕಾಂಕ್ಷೆ ಈಡೇರಿಸಿಕೊಳ್ಳದಿದ್ದರೆ ನನ್ನ ಹೆಸರು ಹಠಯೋಗಿ ಜಮೀನ್ದಾರ್ ಜಗನ್ನಾಥನೇ ಅಲ್ಲ.
ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ. ಉತ್ತರ ಮೂಲದ ಕನ್ನಡ ತಾಂಡವ ನಾಟಕ.